Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಮೂವತ್ತೈದು ಕಿಲೋಮೀಟ್ರ್ ದೂರದಲ್ಲಿದ್ದೀನಿ. ಇದು ಐವತ್ತು ಎಕರೆ ಜಮೀನು, ಒಂದೇ ಸಿಂಗಲ್ ಪಾಣಿ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು ಇಲ್ಲಿ. ಅಂದರೆ ಇಲ್ಲಿ ಈ ಜಮೀನಿಗೆ ವಿಶೇಷತೆ ಏನಂದರೆ ಸುತ್ತಲೂ ಕೂಡ ನೀರಿದೆ. ನೋಡಿ, ನಿಮಗೆ ಕಾಣಿಸ್ತಾ ಇದೆ, ತೋರಿಸ್ತಿದ್ದೀನಿ ದೂರದಲ್ಲಿ. ಈಗ ನೋಡಿ, ಸುತ್ತಲೂ ನೀರಿದೆ. ಈ ಜಮೀನಿಗೆ ನೀರಿನ ಸಮಸ್ಯೆ ಅಂತೂ ಯಾವುದೇ ರೀತಿ ಇಲ್ಲ. ಇನ್ನು ಆ ಬೈಕ್ ನಿಂತಿದೆಯಲ್ಲ, ವಿಲೇಜಿಂದ ನಕಾಶೆ ರೋಡ್ ಇದೆ, ಯಾವುದೇ ರೀತಿ ದಾರಿದು ಕೂಡ ಸಮಸ್ಯೆ ಇಲ್ಲ. ಇದು ಇನ್ನು ಈ ಕಡೆ ಬಂದುಬಿಟ್ರೆ ನಮಗೆ ಅಲ್ಲೊಂದು ಟಮಟೆ ಹಣ್ಣು ಸಸಿ ಹಾಕಿದ್ದಾರೆ. ಅಲ್ಲಿಂದ ನಿಮಗೆ ಈ ಕಡೆ ತೋಟ ಕಾಣಿಸ್ತಿದೆಯಲ್ಲ, ಆ ತೋಟದವರೆಗೂ ಇದೇ ಜಮೀನಿದೆ. ಐವತ್ತು ಎಕರೆ ಜಮೀನು, ಒಂದೇ ಸಿಂಗಲ್ ಪಾಣಿ. ಅಣ್ಣ ತಮ್ಮಗಳು ಯಾವುದೇ ರೀತಿ ಇಲ್ಲ, ಒಂದೇ ಸಿಂಗಲ್ ಪಾಣಿ ಇರೋದು. ಮತ್ತು ಈ ಕಡೆ ಈಗಾಗಲೇ ಸಾಗುವಳಿ ಮಾಡಿದ್ದಾರೆ ನೋಡಿ. ಈ ಕ ಈ ಕಡೆ ಕೆಂಪು ನೆಲ, ತುಂಬ ಚೆನ್ನಾಗಿದೆ ನೆಲ ಮಾತ್ರ. ಮತ್ತು ಒಂದು ವೇಳೆ ಮಳೆಗಾಲದಲ್ಲಿ, ಅಂದರೆ ಬೇಸಿಗೆ ಕಾಲದಲ್ಲಿ, ಮಳೆಗಾಲದಲ್ಲಿ ನೀರಿರುತ್ತೆ, ಬೇಸಿಗೆ ಕಾಲದಲ್ಲಿ ನೀವು ಆ ಕಡೆಯೂ ಕೂಡ ಅಂದರೆ ಇನ್ನೂ ಒಂದು ನಾಲ್ಕೈದು ಎಕರೆ ನೀವು ಸಾಗುವಳಿ ಮಾಡ್ಕೋಬೋದು. ಯಾಕೆಂದರೆ ಪಕ್ಕದಲ್ಲೇ ನೀರಿರೋದ್ರಿಂದ ಬೇಸಿಗೆ ಕಾಲದಲ್ಲಿ ನೀರು ಬತ್ತಿ ಹೋಗುತ್ತೆ, ಆದ್ದರಿಂದ ನೀವು ಅಲ್ಲಿ ಸಾಗುವಳಿ ಮಾಡ್ಕೊಬೋದು. ಇದಿನ್ನು ಒಂದು ಹೆಚ್ಚು ಕಮ್ಮಿ ಹತ್ತು ವರ್ಷದಿಂದ ಈ ಭೂಮಿನ ಸಾಗುವಳಿ ಮಾಡೋಕ್ಕೆ ಹೋಗಿಲ್ಲ, ಆದ್ದರಿಂದ ಈ ಪರಿಸ್ಥಿತಿಯಲ್ಲಿ ಇದೆ ಈ ಭೂಮಿ. ನೋಡಿ, ನೀರಿಂದಂತೂ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಅಂದರೆ ಬೇಸಿಗೆ ಕಾಲದಲ್ಲಿ ಕೂಡ ನೀರಿಂದ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ, ಅಷ್ಟು ಚೆನ್ನಾಗಿದೆ ನೀರಿನ ಸಮೃದ್ಧಿ. ಇಲ್ಲಿ ಎಲ್ಲ ಪಕ್ಕದಲ್ಲಿ ಕೂಡ ನಿಮ್ಗೆ ತೋಟ ಕಾಣಿಸ್ತಾ ಇರ್ಬೋದು. ಸ್ನೇಹಿತರೆ, ನಿಮ್ಮಲ್ಲಿ ಒಂದು ಮನವಿ, ನಿಮ್ಮಲ್ಲಿ ಯಾರಾದರೂ ಜಮೀನು ಮಾರುವಂಥವರು, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರೇ ಇದ್ದರೂ ಕೂಡ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಜಮೀನಿಗೆ ಬಂದು ವೀಡಿಯೋ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಯಾರೆಲ್ಲ ಹೊಸಬ್ರಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಯೂಟ್ಯೂಬಲ್ಲಿ ಜಮೀನಿಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ, ಮನೆಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಬಂದು ತಲುಪುತ್ತೆ, ನೀವು ವಿಡಿಯೋ ವಾಚ್ ಮಾಡ್ಬೋದು. ಜೊತೆಗೆ ಯಾರಾದರೂ ಜಮೀನಿನ ಹುಡುಕಾಟದಲ್ಲಿದ್ದಂಥವರಿಗೆ ಈ ವಿಡಿಯೋನ ನೀವು ಶೇರ್ ಮಾಡ್ಬೋದು. ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಜಮೀನಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.